ನಿಶಬ್ದ ಜೀರುಂಡೆ.
ಶುಭ ಮುಂಜಾನೆ ಗೆಳೆಯರೇ. ನಾವು ಇವತ್ತು ಹೊರಗಿನ ಬೆಟ್ಟಕ್ಕೆ ಬಂದಿದ್ದೇವೆ. ಹೊರಗಿನ ಬೆಟ್ಟಕ್ಕೆ ನಂದಿ ಬೆಟ್ಟದ ಪಕ್ಕದಲ್ಲಿ ಒಂದು ದಾರಿ ಹೋಗುತ್ತೆ. ಅಲ್ಲಿಂದ ಬಂದು ನಾವು ಇದನ್ನ ಹತ್ತಿದ್ದೇವೆ. ಇದು ತುಂಬ ಬ್ಯೂಟಿಫುಲ್ ಆದ ಎಕ್ಸ್ಪೀರಿಯನ್ಸ್ ಇದೆ ನೋಡಿ ಇದು. ಸೊ ಇದು ಪಕ್ಕನೇ ಇದೆ, ನಂದಿ ಬೆಟ್ಟ ಪಕ್ಕನೇ ಇದೆ. ಸೊ ಇಲ್ಲಿ ಅಷ್ಟೊಂದು ಜನ ಬಂದಿಲ್ಲ. ಸೊ ಬರೋದು ಇಲ್ಲ, ಯಾಕಂದರೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ಇದು. ಸೊ ಬೆಟರ್ ಈ ನೇಚರ್ನ ಎಂಜಾಯ್ ಮಾಡ್ಬೋದು ನೋಡಿ. ಸೂಪರ್ ಆಗಿದೆ. ತುಂಬ ಮಿಸ್ಟ್ ಇದೆ. ಸೂಪರ್.
Super. Ready.